Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಸಿಂಪಲ್ಲಾಗಿ ಅಲಸಂದಿ ಕಾಳನ್ನು ಉಪಯೋಗಿಸಿ ಹುಳಿ ಮಾಡ್ತಾಯಿದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಕೆಂಪು ಅಲಸಂದಿ ಕಾಳನ್ನು ಉಪಯೋಗಿಸಿ ಹುಳಿ ಮಾಡ್ತಾಯಿದ್ದೀನಿ. ಇದು ರಾತ್ರಿ ನೆನೆಸಿಟ್ಟಿರೋದಿದು, ಹಾಗಾಗಿ ಪಾತ್ರೆಯಲ್ಲೇ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ನೀವು ಡೈರೆಕ್ಟಾಗಿ ಒಣ ಕಾಳಾದರೆ ಒಂದು 4-5 ವಿಷಲ್ ಕೂಗಿಸ್ಕೊಂಡ್ರೆ ಬೇಯುತ್ತೆ. ಇದು ರಾತ್ರಿ ನೆನೆಸಿಟ್ಟಿರೋದ್ರಿಂದ ನಾನು ಪಾತ್ರೆಯಲ್ಲೇ ಬೇಯಿಸ್ಕೊಳ್ತೀನಿ. ಇವಾಗ ಅದೊಂದು ಸ್ವಲ್ಪ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಇದೊಂದು ಅರ್ಧ ಬೆಂದಿದೆ ಇವಾಗ. ಇದಕ್ಕಿವಾಗ ಸ್ವಲ್ಪ ಅಂದರೆ ಒಂದು 10ರಿಂದ 15 ಬೀನ್ಸು ಮತ್ತು ಒಂದೆರಡು ಬಟಾಟನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅರ್ಧ ಕಾಳು ಬೆಂದ ಮೇಲೆ ಇವನ್ನ ಹಾಕ್ತಾಯಿದ್ದೀನಿ, ಬೀನ್ಸು ಮತ್ತು ಬಟಾಟನ. ನೀವು ಯಾವುದಾದ್ರೂ ತರಕಾರಿ ಉಪಯೋಗಿಸ್ಕೋಬೋದು. ಇದು ತರಕಾರಿ ಬೇಯಲಿಕ್ಕೆ ಮತ್ತು ಕಾಳಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಕಾಳಿಗೆ ಕೂಡ ಫಸ್ಟ್ ಉಪ್ಪು ಹಾಕಿದ್ದಿಲ್ಲ ನಾನು. ಇದು ತರಕಾರಿ ಸ್ವಲ್ಪ ಬೆಂದ ಮೇಲೆ ಉಪ್ಪು ಹಾಕ್ತಾಯಿದ್ದೀನಿ ನಾನು. ತರಕಾರಿ ಹಾಕಿದ ತಕ್ಷಣವೇ ಉಪ್ಪು ಹಾಕಿಲ್ಲ, ತರಕಾರಿ ಸ್ವಲ್ಪ ಬೆಂದ ಮೇಲೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಸಾಲೆಗೆ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು ಟೊಮೊಟೊ, ಸ್ವೀಟ್ ಟೊಮೊಟೊ ಇದು. ಹುಳಿ ಟೊಮೊಟೊ ಬೇಕಿದ್ದರೂ ಹಾಕೋಬೋದು. ಸಾಂಬಾರು ಪುಡಿ, ಇಲ್ಲಿ ಯಾವುದೇ ಮಸಾಲೆ ಹುರಿತಾ ಇಲ್ಲ. ಒಂದು 1/4 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. 1.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಚಿಕ್ಕ ಚಿಕ್ಕ ಸ್ಪೂನ್, ದೊಡ್ಡದೇನಿಲ್ಲ. ಇದರಲ್ಲಿ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿದಿರೋದು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇದಕ್ಕೆ ಸ್ವಲ್ಪ ನೀರು ಹಾಕಿ ತುಂಬ ನೈಸಾಗಿ ಅನ್ನಿಲ್ಲ, ತುಂಬ ದಪ್ಪ ದಪ್ಪನಲ್ಲ, ಆ ಥರ ರುಬ್ಕೊಂಡು ಬರ್ತೀನಿ.
ಇದು ನೋಡಿ, ಇದು ಒಂದು ಮುಕ್ಕಾಲು ಭಾಗ ಬೆಂದಿದೆ ಇವಾಗ, ಫುಲ್ ಬೆಂದಿಲ್ಲ. ಇವಾಗ ಒಂದು ಹುಳಿ ಟೊಮೊಟೊ, ಒಂದು ಸ್ವೀಟ್ ಟೊಮೊಟೊ ಎರಡು ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು. ಯಾವುದಾದ್ರೂ ತರಕಾರಿ ಹಾಕ್ಕೊಳ್ಳಿ, ನಮ್ಮ ಮನೇಲಿ ಇರೋದಿಷ್ಟು. ಅಂದರೆ ನಮಗಿಲ್ಲಿ ಮನೆ ಹತ್ರನೇ ತರಕಾರಿ ಸಿಗುತ್ತೆ, ಮನೆ ಹತ್ರ ಮಾರಲಿಕ್ಕೂ ಬರ್ತಾರೆ, ಮನೆ ಹತ್ರ ಕೂಡ ತರಕಾರಿ ಅಂಗಡಿಗಳಿರುತ್ತೆ. ನಮಗೆ ತುಂಬ ತಂದು ನಾವು ಸ್ಟಾಕ್ ಇಟ್ಕೊಳೋದಿಲ್ಲ, ನಮಗೇನು ಬೇಕೋ ಅವಾಗವಾಗ ತಗೊಂಡು ಫ್ರೆಶ್ಶಾಗಿ ಮಾಡ್ಕೊಳ್ತೀವಿ. ಹಾಗಾಗಿ ಈಗ ಎಷ್ಟಿದೆ ಮನೆಯಲ್ಲಿ ಅಷ್ಟನ್ನು ಹಾಕಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ ನಾನು ಪಲ್ಯಕ್ಕೆ ಅಂತ ಹೇಳಿ. ಮಸಾಲೆ ರುಬ್ಬಿದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕಾಳುಗಳನ್ನು ತೆಗೆದುಕೊಂಡಿದ್ದೀನಿ. ನಾನು ಸಾಂಬಾರು ಮಾಡಲಿಕ್ಕೆ ನೆನೆಸಿದ್ದಲ್ಲ ಅದು, ಬೇರೆ ಏನಕ್ಕೋ ನೆನೆಸಿದ್ದೆ ನಾನು. ಅದನ್ನು ಬಿಟ್ಟು ಇವಾಗ ಅದನ್ನು ಹುಳಿ ಮಾಡ್ತಾಯಿದ್ದೀನಿ ನಾನು. ಇವಾಗ ಚಪಾತಿಗೂ ಆಗಬೇಕು ಅನ್ನಕ್ಕೂ ಆಗಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನು ಅಂದರೆ ಚಿಕ್ಕ ಸ್ಪೂನ್ ಅದು ಕೂಡ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಬೆಲ್ಲ ಕೂಡ ಹಾಕ್ಕೋಬೋದು. ನಮಗೆಷ್ಟು ಸಾಂಬಾರು ಬೇಕೋ ಅಷ್ಟು ನೀರು ಮತ್ತು ಹುಣಸೆಹಣ್ಣಿನ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ನೋಡ್ಕೊಂಡು ಹಾಕೋಬೇಕು. ರುಬ್ಬುವಾಗಲೂ ಟೊಮೊಟೊ ಹಾಕ್ಕೊಂಡಿದ್ದೀವಿ, ಮತ್ತು ಇಲ್ಲಿ ಸಹ 2 ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನಮ್ಮ ಸಾಂಬಾರು, ಕುದೀತಾ ಉಂಟು ಇವಾಗ ಹುಳಿ ಸಾಂಬಾರು. ಇದಕ್ಕೊಂದು ಒಗ್ಗರಣೆ, ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಇಂಗು ಬೇಕಾದ್ರೆ ಹಾಕೋಬೋದು ನೀವು. ಇಲ್ಲಿ ನಾನು ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ ಎಷ್ಟಾದರೂ ಹಾಕೋಬೋದು ಒಗ್ಗರಣೆಗೆ, ಚೆನ್ನಾಗುತ್ತೆ ಬೆಳ್ಳುಳ್ಳಿ ಹಾಕಿದಷ್ಟು. ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಎಲೆಯನ್ನು ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ನಾನೊಂದು ಸ್ವಲ್ಪ ಆರಿದ ಮೇಲೆ ಹಾಕ್ತೀನಿ, ಯಾಕಂದರೆ ಎಲ್ಲ ಹಾರುತ್ತೆ ಮೈ ಮೇಲೆ, ಅದಕ್ಕೋಸ್ಕರ. ನೋಡಿ ಒಗ್ಗರಣೆ ಕೂಡ ಆಯಿತು, ನಮ್ಮ ಸಾಂಬಾರು ರೆಡಿ ಆಯಿತು. ಇವಾಗ ತುಂಬ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ. ನಾವು ಯಾವ ತರಕಾರಿ ಹಾಕ್ತೀವಿ, ಯಾವ ಥರ ಕಾಳು ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಟೇಸ್ಟು. ಇವಾಗ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಸಿಮೆಣಸು ಮತ್ತು ನೀರುಳ್ಳಿ, ಕರಿಬೇವಿನ ಎಲೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಸಾಸಿವೆ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಖಾಲಿ ನೀರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀರುಳ್ಳಿಗೋಸ್ಕರ ಸ್ವಲ್ಪ ಒಂದು ಚಿಟಿಗೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ. ಕಾಳಲ್ಲಿ ಕರೆಕ್ಟಾಗಿದೆ ಉಪ್ಪು, ಅದಕ್ಕೋಸ್ಕರ ನೀರುಳ್ಳಿಗೆ ಎಷ್ಟು ಬೇಕು ಅಷ್ಟು ಒಂದು ಚಿಟಿಗೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಕಾಳು ಕರೆಕ್ಟಿದೆ, ಕಾಳಲ್ಲಿ ಉಪ್ಪು. ಇವಾಗ ಒಗ್ಗರಣೆ ಬೆಂದ ಮೇಲೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಇನ್ನೊಂದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿದಿರೋದು. ತುಂಬ ಒಣ ಒಣ ಕಾಳು ಮಾಡ್ಕೊಳಂಗಿಲ್ಲ, ಸ್ವಲ್ಪ ರಸ ಇರಬೇಕು ಅದರಲ್ಲಿ, ಹಾಗಾದರೆ ಚೆನ್ನಾಗಿರುತ್ತೆ.
ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಕಾಳುಗಳೆಲ್ಲ ಬಂದಿದೆ ಅದಕ್ಕೋಸ್ಕರ. ನೋಡಿ, ಇದಾಗಿದೆ. ಇವಾಗ ನಾನಿಲ್ಲಿ ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ಜೋಳದ ಮುದ್ದೆ, ಅಕ್ಕಿದಲ್ಲ, ಜೋಳದ ಮುದ್ದೆ ಮಾಡಿದ್ದೆ, ಚಪಾತಿ ಬೇಡ ಅಂತ ಹೇಳಿ. ರಾಗಿ ಮುದ್ದೆನೂ ಕೂಡ ಮಾಡ್ತೀನಿ, ಜೋಳದ ಮುದ್ದೆನೂ ಕೂಡ ಮಾಡ್ತೀನಿ. ಜೋಳದ ಮುದ್ದೆ ಮಾಡುವಾಗಲೇ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು, ಆಮೇಲೆ ಗಟ್ಟಿಯಾಗುತ್ತೆ ಅದು. ಪಲ್ಯ ಮತ್ತು ಸೌತೆಕಾಯಿ. ನಮ್ಮನೇಲಿ ಚಟ್ನಿ ಪುಡಿ, ಚಟ್ನಿಗಳು ತುಂಬ ಇದ್ದಾವೆ. ಉಪ್ಪಿನಕಾಯಿಗಳು ಬೇರೆ ಬೇರೆಯೇ ಇದ್ದಾವೆ. ಇದು ಮೊನ್ನೆ ಮಾಡಿದ್ನಲ್ಲ ದೊಡ್ಲೆಕಾಯಿ ಉಪ್ಪಿನಕಾಯಿ, ಇದು ಮಜ್ಜಿಗೆ ಮೆಣಸಿನ್ಕಾಯಿ. ನೋಡಿ, ಜೋಳದ ಮುದ್ದೆನೂ ತುಂಬ ಚೆನ್ನಾಗುತ್ತೆ ಊಟ ಮಾಡಲಿಕ್ಕೆ. ಒಂಥರ ಡಿಫ್ರೆಂಟು ರಾಗಿ ಮುದ್ದೆ, ಜೋಳ ಮುದ್ದೆ, ಅಕ್ಕಿ ಮುದ್ದೆ ಎಲ್ಲ ಹೆಚ್ಚು ಮಾಡೋದು ರಾಗಿ ಇದೆ. ಈಗ ಜೋಳದ ಮಾಡಿರೋದು ಹೇಗಿತ್ತು ಅಂತ ಹೇಳಿ. ಎಷ್ಟು ಚೆನ್ನಾಗಿತ್ತು ಜೋಳದ ಮುದ್ದೆಗೆ ಪಲ್ಯ ಮತ್ತು ಹುಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.